ಪ್ರಕೃತಿಯ ಮೇಲೆ ಮನುಷ್ಯನ ಕ್ರೌರ್ಯದ ಬಗ್ಗೆ ಈ ವಿಡಿಯೋ ಇದೆ. ದಯವಿಟ್ಟು ಎಲ್ಲರೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ. ಮಣ್ಣನ್ನು ಬಗೆದು ತಿನ್ನುವಂತಹ ಜನ ಈ ಪ್ರಕೃತಿಯಲ್ಲಿ ಇತ್ತೀಚೆಗೆ ಹೆಚ್ಚಾಗ್ತಿದೆ. ಅದರಲ್ಲೂ ಮಧುಗಿರಿ ತಾಲೂಕಿನಲ್ಲಂತೂ ಮಣ್ಣನ್ನು ಬಗೆದು ತಿನ್ನುವವರ ಸಂಖ್ಯೆ ಏನು ಕಡಿಮೆ ಇಲ್ಲ. ಮಣ್ಣನ್ನು ಮಾರಿ ದುಡ್ಡು ಮಾಡಿ ಕೋಟೆ ಮೇಲೆ ಕೋಟೆಗಳು ಕಟ್ಕೊಂಡು ಮನೆಗಳ ಮೇಲೆ ಮನೆ ಕಟ್ತಕ್ಕಂಥ ಜನ ಇವತ್ತು ತಲೆ ಎತ್ತಿದ್ದಾರೆ. ಇದಕ್ಕೆ ರಾಜಕಾರಣಿಗಳ ಬೆಂಬಲವೋ ಮತ್ತಾರ ಬೆಂಬಲವೋ ಇದೆಯೋ ಗೊತ್ತಿಲ್ಲ. ಆದರೆ ಬೆಟ್ಟ ಗುಡ್ಡಗಳನ್ನೆಲ್ಲ ಕೊರೆದು ನಾಶ ಮಾಡ್ತಾ ಇರ್ತಕ್ಕಂಥ ಈ ಒಂದು ಕೆಲಸಗಳಿಗೆ ಕೈ ಹಾಕಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದರ ಬಗ್ಗೆ ನೀವೇನಂತೀರಿ? ರಾಜಕಾರಣಿಗಳು ಮಾಡ್ತಿರ್ತಕ್ಕಂಥ ತಪ್ಪ, ಇದನ್ನು ತಡೆಯದೇ ಇರ್ತಕ್ಕಂಥ ಪೊಲೀಸರ ತಪ್ಪ, ಅಥವಾ ಈ ಭೂ ಇಲಾಖೆ, ಅರಣ್ಯ ಇಲಾಖೆ ಇವೆಲ್ಲ ಏನು ಮಾಡ್ತಾ ಇದ್ದಾವೆ? ಇದನ್ನೆಲ್ಲ ತಡಿಬೇಕು ಅಂತ ಅಧಿಕಾರಿಗಳಿಗೆ ಅನ್ನಿಸ್ತಿಲ್ವಾ, ಅಥವಾ ಮೇಲಾಧಿಕಾರಿಗಳ ಪ್ರೆಷರಿಂದ ಇವ್ರು ಏನಾದರೂ ಸೈಲೆಂಟ್ ಆಗಿದ್ದಾರಾ? ತಹಸೀಲ್ದಾರ್ಗಳು, AC ಇವರೆಲ್ಲ ಏನು ಮಾಡ್ತಾ ಇದ್ದಾರೆ? ಹಾಗಾದರೆ DC ಏನು ಮಾಡ್ತಾ ಇದ್ದಾರೆ? ತುಮಕೂರು ಡಿಸ್ಟಿಕ್ಕಲ್ಲಿ ಎಲ್ಲ ಕಡೆಗಳಲ್ಲೂ ಬೆಟ್ಟಗಳನ್ನು ಕೊರೆದು ಕೊರೆದು ಎಲ್ಲವನ್ನು ಹಾಳು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ರೆ ಹೇಗೆ? ಮುಂದಿನ ಪೀಳಿಗೆಗಾಗಿ ಇವರು ಏನನ್ನು ಕೊಡ್ತಾ ಇದ್ದಾರೆ? ಇದ್ರ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ಏನು ಹೇಳ್ತೀರಿ ಇದ್ರ ಬಗ್ಗೆ? ನಾವು ಮಾತಾಡಿದರೆ ತಪ್ಪಾಗುತ್ತೆ, ಜನ ಮಾತಾಡಿದರೆ ಏನಾಗ್ತದೆ? ಇಲ್ಲಿಯ ಜನಗಳು ಅಷ್ಟೇ, ನನಗೆ ಯಾಕೆ ಬೇಕು, ನನಗೆ ಯಾಕೆ ಬೇಕು, ನನಗೆ ಯಾಕೆ ಬೇಕು ಅಂತ ಸುಮ್ಮನಿರ್ತಾರಷ್ಟೇ. ಅಲ್ಲ ಸ್ವಾಮಿ, ಈ ಅಧಿಕಾರಿಗಳು ಈ ರೀತಿ ಕಣ್ಮುಚ್ಚಿ ಕೂತ್ರೆ ಮುಂದಿನ ದಿನಗಳಿಗೆ ಪ್ರಕೃತಿ ಉಳಿಯೋದಾದರೂ ಹೇಗೆ? ಇವತ್ತು ಮಳೆ ಇಲ್ಲದೆ ಒದ್ದಾಡ್ತಿರ್ತಕ್ಕಂಥ ಜನಗಳ ಮಧ್ಯೆ ಇವತ್ತು ರೈತರ ಬಾಳು ಹೇಳಕ್ಕೆ ತೀರದು. ಆದರೆ ಇವತ್ತಿನ ದಿನದಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿಗೂ ಪ್ರಕೃತಿಯ ಮೂಲ ಕಾರಣ ಅಂತ ಹೇಳಿದರೆ ಅದು ಮನುಷ್ಯರ ತಪ್ಪ, ಮನುಷ್ಯರ ಮಾಡ್ತಕ್ಕಂಥ ಕ್ರೌರ್ಯಗಳ ತಪ್ಪ. ಈ ರೀತಿ ಬಗೀತಾ ಹೋದರೆ ಮಳೆ ಬಾ ಅಂದರೆ ಎಲ್ಲಿಂದ ಬರುತ್ತೆ? ಗಿಡ ಮರಗಳನ್ನು ಕಡಿತಾ ಹೋದರೆ ಮಳೆ ಬಾ ಅಂದರೆ ಎಲ್ಲಿಂದ ಬರುತ್ತೆ? ಪ್ರಕೃತಿ ವಿಕೋಪ ಆಗುತ್ತೆ. ವರ್ಷದಲ್ಲಿ ಸುರಿತಕ್ಕಂಥ ಮಳೆ ಯಾವುದೋ ಒಂದು ತಿಂಗಳಲ್ಲಿ ಸುರಿದು ಅದರ ಪಾಡಿಗೆ ಅದು ಹೊರಟೋಗುತ್ತೆ. ಇದಕ್ಕೆಲ್ಲ ಕಾರಣ ಪ್ರಕೃತಿಯನ್ನು ನಾಶ ಮಾಡ್ತಾ ಇರ್ತಕ್ಕಂಥದ್ದೇ ಅಲ್ವಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳ್ತೀರಿ? ಅಲ್ಲ, ಇದನ್ನೆಲ್ಲ ತಡಿಬೇಕು ಅಂದರೆ ಇಲ್ಲಿಯ ಜನಗಳು ಸಮೇತ ಎಚ್ಚೆತ್ಕೊಳ್ಬೇಕಾಗಿದೆ, ಪ್ರಶ್ನೆ ಮಾಡಬೇಕಾಗಿದೆ ಕಣ್ರಿ. ಯಾಕೆ ಹೊಡಿತಾ ಇದ್ದಾರೆ, ಯಾರು ಹೊಡಿತಾ ಇದ್ದಾರೆ, ಎಲ್ಲಿಗೆ ಹೊಡಿತಾ ಇದ್ದಾರೆ, ಎಲ್ಲಿಗೆ ಈ ಮಣ್ಣನ್ನು ಮಾರ್ಕೊಳ್ತಾ ಇದ್ದಾರೆ, ಇದೆಲ್ಲವನ್ನು ಪ್ರಶ್ನೆ ಮಾಡದೆ ಬಿಟ್ಟರೆ ಮುಂದೆ ಗುಡ್ಡಗಳನ್ನೆಲ್ಲ ಕರಗಿಸಿ ನೆಲಸಮ ಮಾಡ್ಕೊಳ್ತಾರೆ. ಜನ ಎಚ್ಚೆತ್ಕೊಳ್ಬೇಕಾಗಿದೆ ಕಣ್ರಿ, ಖಂಡಿತ ಜನ ಎಚ್ಚೆತ್ಕೊಳ್ಬೇಕಾಗಿದೆ. ಈ ಜನಗಳು ಎಚ್ಚೆತ್ಕೊಳ್ಳದೆ ಹೋದರೆ ಈ ಪ್ರಕೃತಿಯನ್ನು ಮುಂದಿನ ಪೀಳಿಗೆಗೆ ಉಳಿಸೋದು ಖಂಡಿತ ಆಗಲ್ಲ. ಹಾಗೆ ಅಧಿಕಾರಿಗಳು ಸಹ ಎಚ್ಚೆತ್ಕೊಳ್ಬೇಕಾಗಿದೆ. ನಮ್ಮ ರಾಜಕಾರಣಿಗಳು ಸ್ವಲ್ಪ ಬುದ್ಧಿ ಕಲೀಲೇಬೇಕಾಗಿದೆ. ಇಲ್ಲ ಬಿಡಿ, ನಮ್ಮ ರಾಜಕಾರಣಿಗಳಂತೂ ಖಂಡಿತ ಬುದ್ಧಿ ಕಲಿಯಲ್ಲ. ಯಾಕಂದರೆ ಯಾರಪ್ಪನ ಮನೆ ಹಾಳಾಗೋದ್ರೇನು, ಯಾವ ಸೊತ್ತು ಹಾಳಾಗೋದ್ರೇನು, ನಮ್ಮ ಆಸ್ತಿ ಬೆಳಿಬೇಕು ಅನ್ನೋ ಮನಸ್ಥಿತಿಯಲ್ಲಿ ನಮ್ಮ ರಾಜಕಾರಣಿಗಳು ತುಂಬಿ ತುಳುಕ್ತಿದ್ದಾರೆ ಕಣ್ರಿ. ಹೀಗಿರುವಾಗ ಜನನೇ ಎಚ್ಚೆತ್ಕೊಂಡು ಪ್ರಶ್ನೆ ಮಾಡೋದನ್ನು ಕಲಿಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.